ಅಮ್ಮ, ರಾಯಚೂರಿಂದ ನೀವು ವಿಜಯ್ ಅವ್ರನ್ನ ನೋಡ್ಲಿಕ್ಕೆ ಬಂದಿರೋದು?
ನಮ್ಗೆ ಮಕ್ಕಳು ಥರಮ್ಮ, ನಮ್ಮ ಮಕ್ಕಳೆಲ್ಲ ಅವರು ದುನಿಯಾ ವಿಜಯ್ ಎಲ್ಲೇ ಇದ್ದಾನಂತಂದ್ರು.
ಓಕೆ.
2014ರಿಂದ ನಿನ್ನ ನೋಡ್ಬೇಕು ನೋಡ್ಬೇಕಂತ ಅಪೇಕ್ಷೆ ಆಯಿತು. ಅವ್ರು ಕೂಡ ಫೋಟೋ ಹೇಳಕ್ಕೆ ಕಷ್ಟ ಬರ್ತದಮ್ಮ.
ಅವಕಾಶ ಕೊಟ್ಟಿದ್ದಾರೆ.
ಆಮೇಲೆ ನಾವು ಅಮೃತರಾಜ್ವಲ್ ಅಂತ ಬಂತು ಖುಷಿ ಆಗ್ಯದ್ರಿ, ಭಾಳ ಸಂತೋಷ ಆಯ್ತು ರೀ.
ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಎನ್ ರಾಜ್. ಇವತ್ತು ನಂದಿ ಗ್ರೌಂಡ್ಸ್ ಅಲ್ಲಿ ಅದ್ಧೂರಿಯಾದಂತಹ ಕಾರ್ಯಕ್ರಮ ಜರುಗಿದೆ. ಅದು Landlord ಸಿನಿಮಾದ ಟ್ರೈಲರ್ ಬಿಡುಗಡೆ. ಅದು ಕೂಡ Duniya vijay ಅವರು ಹೇಳಿದ ರೀತಿಯಲ್ಲಿ ತಮ್ಮ ಅಭಿಮಾನಿಗಳ ನೇತೃತ್ವದಲ್ಲಿ, ಮುಂದಾಳತ್ವದಲ್ಲಿ ಟ್ರೈಲರ್ ಬಿಡುಗಡೆ ಮಾಡ್ತೀನಿ ಅಂತ ಅವರು ಹೇಳಿದ್ರು. ಸೊ ಅದೇ ರೀತಿ ಅವರ ಅಭಿಮಾನಿಗಳ ಜೊತೆಗೇನೆ ಟ್ರೈಲರ್ ಲಾಂಚ್ ಆಗಿರುವಂತದ್ದು. ಸೊ ಸದ್ಯಕ್ಕೆ ಹಬ್ಬದ ವಾತಾವರಣ ಇಲ್ಲಿ ನಿರ್ಮಾಣವಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ದೇಶ ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ Duniya vijay ಅವ್ರನ್ನ ನೋಡ್ಲಿಕ್ಕೆ ಅವರ ಫ್ಯಾನ್ಸ್ ಬಂದಿದ್ದಾರೆ. ಸದ್ಯಕ್ಕೆ ನನ್ನ ಜೊತೆಗೆ ವಿಶೇಷವಾಗಿರುವಂತಹ ಅಭಿಮಾನಿ ಇದ್ದಾರೆ. ಇವರು ಬಹಳ ಹಿರಿಯರು, ರಾಯಚೂರಿಂದ ಬಂದಿದ್ದಾರಂತೆ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ ಅಮ್ಮ, ಹೇಗಿದ್ದೀರಾ?
ನಮಸ್ತೆ ಅಮ್ಮ. ನಿಮ್ಮ ಕೊಂಡೆಲಿದ್ದ ಎಲ್ಲರೂ ಆರಾಮದೀವಮ್ಮ, ಆರಾಮಿದ್ರಿ.
ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಅಮ್ಮ, ರಾಯಚೂರಿಂದ ನೀವು ವಿಜಯ್ ಅವ್ರನ್ನ ನೋಡ್ಲಿಕ್ಕೆ ಬಂದಿರೋದು?
ಅವ್ರನ್ನೇ ಅಭಿಮಾನಿ ನೋಡೋಕನೇ ಬಂದೀವ್ರಿ ನಾವು. Duniya vijay
ಓಕೆ, ನಿಮ್ಗಮ್ಮ ಯಾಕೆ ಇಷ್ಟ ಆಗ್ತಾರ ಅವರು?
ನಮ್ಗೆ ಮಕ್ಕಳು ಥರಮ್ಮ, ನಮ್ಮ ಮಕ್ಕಳೆಲ್ಲ ಅವರು, ನಮ್ಮ ಮನೆಗೆ ಮಕ್ಕಳು ಎಲ್ಲರೂ ವಿಜಯ್ ಸರ್ ಅವ್ರದ್ದು ಇಷ್ಟ.
ಓಕೆ, ಅವ್ರ ಫ್ಯಾನ್ಸ್, ಅದಕ್ಕೆ ನಿಮಗೂ ಇಷ್ಟ. ಓಕೆ, ನೀವು ಸ್ಟೇಜ್ ಮೇಲೆ ಅವ್ರ ಜೊತೆ ಮಾತಾಡಿದ್ರಲ್ಲ, ನಿಮ್ಮನ್ನ ಕರ್ಸಿ ಮಾತಾಡಿದ್ರಲ್ಲ, ಏನಂತ ಮಾತಾಡಿದ್ರಮ್ಮ?
ಹಾಂ, ಅವರು ನೀವು ಎಲ್ಲಿದ್ದ ಬಂದ್ರಿ ಅಜ್ಜಿ ಅಂದರು. ನಾನು ರಾಯಚೂರ್ಲಿದ್ದ ಬಂದಿನಿ ಸರ್ ಅಂದೆ. Duniya vijay ನೋಡಕ್ಕೆ ಬಂದಿ ಅಂದ. Duniya vijay ಎಲ್ಲೇ ಇದ್ದಾನಂತಂದ್ರು. ಇಲ್ಲೇ ಪಕ್ಕದಾಗ ಇದ್ರಲ್ರಿ ಸರ್ ಅಂದೆ ನಾನು. ನೀನು ತುಂಬ ದಿನ ಎಷ್ಟು ದಿನ ವೇಟ್ ಮಾಡಕತ್ತಿದ್ದಮ್ಮ ಅಂದ. ಏ ಭಾಳ ದಿನ ಆಯ್ತು ರೀ, 2014ರಿಂದ ನಿನ್ನ ನೋಡ್ಬೇಕು ನೋಡ್ಬೇಕಂತ ಅಪೇಕ್ಷೆ ಆಯಿತು. ಇವತ್ತು ನಿಮ್ದು ಸಿಕ್ಕದ್ರೆ ನಿಮ್ಮದು ಆಶೀರ್ವಾದ ಬಂದೀನಿ ರೀ ಸರ್ ಅಂದೆ. ಹಾಂ, ಅವ್ರೇನಂದ್ರು, ಒಳ್ಳೇದಾಯ್ತಮ್ಮ ಅಂತ ನಮಸ್ಕಾರ ಮಾಡಿದ್ರು.
ಅದಕ್ಕೆ ಏನಂದ್ರು ಅವರು?
ಬ್ಯಾಡ್ರಿ ಬಿಡ್ಬೇಡ್ರಿ ಅಂತ ನಾನು ಮಾಡಕ್ಕೆ ಹೋದೆ, ಬ್ಯಾಡ ಅಂದರು. ಒಂದು ಹೂವಿನ ಹಾರ ಹಾಕಿದ್ರು, ಇವೆಲ್ಲನೂ ಕೊಟ್ಟರು. ಹಾಂ ಹಾಂ ಕೊಟ್ರಿ.
ಹೂವಿನ ಹಾರ, ಹಣ್ಣು ಎಲ್ಲ ಕೊಟ್ರು ನಿಮ್ಗೆ. ಖುಷಿ ಆಯ್ತಾ?
ಖುಷಿ ಆಯ್ತಮ್ಮ, ತುಂಬ ಖುಷಿ ಆಯಿತು ಮಾತಾಡಿದವರು.
ಅವ್ರ ಜೊತೆಗೆ ಮಾತಾಡ್ ಖುಷಿ ಆಯ್ತು. ಅಮ್ಮ, ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿದ್ರಿ ನೀವು ಇಲ್ಲಿಗೆ?
ನಿನ್ನೆ ರಾತ್ರಿ ಕುಂತೀವಿ, ಬುಕ್ಕಿಂಗ್ ಬಸ್ಸಿಗೆ ಬಂದೀವಿ ರೀ. ನನ್ನ ಕಾಲು ಬರೋದು ಸರಿ ಇಲ್ಲಲ್ಲ, ಬಡಿಗೆ ತಗೊಂಬಂದೀನಿ ಬುಕ್ಕಿಂಗ್ ಬಸ್ಸಿಗೆ.
ಕೋಲ್ ಹಿಡ್ಕೊಂಡ್ ಬಂದಿದ್ದೀರಾ?
ಅದು ಗೌರ್ಮೆಂಟ್ ಬಸ್ಸಿಗೆ ಬರ್ಬೇಕಂದ್ರೆ ಎತ್ತೋದು ಇಳಿಯೋದು ಆಗಲ್ಲ.
ಆಗಲ್ಲ.
ಅದಕ್ಕೆ ನಮ್ಮ ಹುಡುಗ ಬುಕ್ಕಿಂಗ್ ಬಸ್ಸಿಗೆ ಬಾರ ಅಂದನು, ಬುಕ್ಕಿಂಗ್ ಬಸ್ಸಿಗೆ ಬಂದೀನಿ. ಮುಂಜಾನೆ ಬೆಳಗ್ಗೆ 5 ಗಂಟೆಗೆ ಬಂದು ಇಳ್ದೀನಿ ರೀ.
5 ಗಂಟೆಗೆ ಬಂದು ಇಳಿದಿದ್ದೀರಾ?
ಹ್ಞೂ,
ನೀವು ಯಾರ ಜೊತೆಗೆ ಬಂದ್ರಿ ಇಲ್ಲಿಗೆ?
ಒಬ್ಬಳೇ ಬಂದೀನಿ ರೀ. ನನ್ನ ಮಕ್ಕಳು ಎಲ್ಲರೂ ಇಲ್ಲೇ ಯಾರು ಬೆಂಗಳೂರಾಗೆ.
ಓ, ನೀವು ಒಬ್ರೇ ಬಂದಿರೋದ ಇಲ್ಲಿಗೆ? ಅಲ್ಲಮ್ಮ, ಇಷ್ಟು ಕಷ್ಟ ಪಡ್ಕೊಂಡು ಯಾಕೆ ಬಂದ್ರಿ ಅಂತ?
ಅವ್ರು ನೋಡಕ್ಕೆ ಬಂದೀನಿ ರೀ ನಾನು.
ನೋಡಕ್ಕೆ ಬಂದಿರೋದ ನೀವು?
ಹಾಂ, ಅವ್ರು ನೋಡಕ್ಕೆ ಬಂದೀನಿ.
ಅವ್ರ ಯಾವ ಸಿನಿಮಾ ನಿಮಗೆ ಇಷ್ಟ?
Duniya vijay ಅಂದರೆ ಭೀಮಾ, ಮತ್ತು ಅವು ನೆನಪು ಬರೋದಿಲ್ಲ ರೀ ಸ್ವಲ್ಪ. ಮೊನ್ನೆ ಹೊತ್ಕೊಂಬಿದ್ದೀನಿ, ನೆನಪಿನ ಶಕ್ತಿ ಕಮ್ಮಿ ಆಗೈತೆ.
ನೆನಪಿನ ಶಕ್ತಿ ಕಮ್ಮಿ.
ಹಾಂ, ಭೀಮಾ ಇಷ್ಟ, ತುಂಬ ಇಷ್ಟ.
ಭೀಮಾ ತುಂಬಾ ಇಷ್ಟ ನಿಮ್ಗೆ?
ಮತ್ತು ಇದು ಯಾವ್ದು ಆಡ್ತಾ ನೋಡಮ್ಮ ಪಿಕ್ಚರ್, ನನ್ಗೆ ಬರವಲ್ತದ ಆಡ ದುನಿಯಾ.
ದುನಿಯಾ
ಅದು ಒಂದು ಒಂದು ಇದೊಂದು ಪಿಕ್ಚರ್ ನಿನ್ನೆ ನೋಡಿದೆ, ಲ್ಯಾಡ್ರ್ ಅದು ಅನ್ನಕ್ಕೆ ಬರಲ್ಲ ನಮ್ಗೆ.
Landlord ಅದೆಲ್ಲ ಇಷ್ಟ. ಇವಾಗ ಇಲ್ಲಿ ಟ್ರೈಲರ್ ಹಾಕಿದ್ರಲ್ಲ, ಸಿನಿಮಾ ತರ ತೋರ್ಸಿದ್ರಲ್ಲ, ಅದನ್ನ ನೋಡಿ ಏನ್ ಅನ್ನಿಸ್ತು ನಿಮ್ಗೆ?
ಹಾಂ ಹಾಂ, ಭಾಳ ತುಂಬ ಇಷ್ಟ. ಮೊದ್ಲು ಕಾಲಿಂದ ಇದು, ಆದ್ರೆ ಹಳೇ ಕಾಲದ್ದು ನೋಡಿದ್ರೆ ಇನ್ನೂ ತೃಪ್ತಿ ಬರ್ತೈತಿ ನೋಡ್ಲಕ್ಕ.
ಹಳೇ ಕಾಲದ್ದು ಇನ್ನ ತೃಪ್ತಿ.
ಹಾಂ,
ಇವಾಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಇನ್ನೇನ್ 23ನೇ ತಾರೀಕು ನೋಡ್ತೀರಾ?
ನನ್ನ ಮಗ ಕರ್ಕೊಂಡು ಹೋಗ್ತಾನೆ, ಕಂಪ್ಲೀಟ್ ಕರ್ಕೊಂಡು ಹೋಗ್ತಾನೆ.
ಓ, ಪಕ್ಕಾ ಕರ್ಕೊಂಡ್ ಹೋಗ್ತಾರೆ ನಿಮ್ ಮಗ.
ಹಾಂ, ಪಕ್ಕ. ಅವ್ರದ್ದು ಪಿಕ್ಚರ್ ಯಾವುದು ಹೊಸದಿರ್ಲಿ, ನನ್ನ ಮಗ ಹಿಂದಿನಿಂದ ಕರ್ಕೊಂಡು ಹೋಗ್ತಾನೆ. ಇಲ್ಲೇ ನೋಡಿ, ಸಣ್ಣ ಫ್ಯಾಮ್ಲಿ ಮೊದಲೇನೆ ಬಂದ್ರಮ್ಮ ಇವ್ರು. 2 ವರ್ಷ ಹೋಗಿ 3ನೇ ವರ್ಷ ಬಿದ್ದದ.
ನೀವೊಬ್ರೇ ಬಂದಿದ್ದೀರಾ?
ನಾವೊಬ್ಬರೇ ಬಂದೀವ್ರಿ.
ಇವಾಗ ನಿಮ್ ಕಡೆಯಿಂದ Duniya vijay ಸರ್ಗೆ ಒಂದು ವಿಶ್ ಮಾಡ್ಬಿಡಿ ಬರ್ತಡೆಗೆ.
ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು, ನಮ್ಮ ಕಡೆ ವಂದನೆಗಳು.
ಶುಭಾಶಯಗಳು, ವಂದನೆಗಳು.
ಹಾಂ,
ಓಕೆ, thank.
ಅವ್ರನ್ನ ನೋಡ್ಬೇಕೆಂಬ ಆಸೆ ಆಯ್ತು, ಬಂದೆ ನಮ್ಮ ನೋಡಿದ್ನೆ, ಅವ್ರ ದರ್ಶನ ಆಯ್ತು ಸಾಕು, ಹೆಚ್ಚಿಂದ ಏನು ಬೇಕಾಗಿಲ್ಲ.
ಸಾಕು, ಹೆಚ್ಚಿಂದೇನ್ ಬೇಡ. ಅಷ್ಟೊಂದು ಇಷ್ಟ ಅವ್ರಂದ್ರೆ ಬಹಳ ಇಷ್ಟ.
ಭಾಳ ಇಷ್ಟ ನಮ್ಗೆ. ಹಾಂ, ಇಷ್ಟ
ಅಳ್ತಾ ಇದ್ದೀರಾ ಖುಷಿಗೆ? ಖುಷಿಗೆ ನೀವು ಅಳ್ಬಾರ್ದಮ್ಮ, ನೀವು ತುಂಬಾ ಲಕ್ಕಿ. ನೀವು ಇವಾಗ ಅವ್ರ ಸ್ಟೇಜ್ ಮೇಲೆ ಕರೆದು ನಿಮ್ಮನ್ನ ಮಾತಾಡ್ಸಿ ಒಂದು ಹಣ್ಣು ಕೊಟ್ಟು ಹೂವಿನ ಹಾಕಿ ಎಷ್ಟು ಖುಷಿ ಅಲ್ವಾ ಅದು? ಅಷ್ಟು ಜನರ ಎದುರುಗಡೆ ನಿಮಗೆ ಹಂಗ್ ಮಾಡ್ತಾರೆ ಅಂತಂದ್ರೆ ಎಷ್ಟು ಖುಷಿ ಆಗುತ್ತಲ್ವಾ?
ಅವ್ರು ಕೂಡ ಫೋಟೋ ಎಳ್ಯಕ್ಕೆ ಕಷ್ಟ ಬರ್ತದಮ್ಮ.
ಅವಕಾಶ ಕೊಟ್ಟಿದ್ದಾರೆ ವಿಜಯ್ ಸರ್ ನೋಡಿ ತುಂಬಾ ಖುಷಿಯಾಗಿದ್ದಾರೆ
ಒಮ್ಮೆ ಒಮ್ಮೆ ಯಾರು ಕೂಡ ಹೇಳಿದಿಲ್ಲ. ಖುಷಿಯಾಗಿದೆ. ಅವ್ರ ಅಮ್ಮ ಹೋದ್ ಬಂದು ಭಾಳ ಹತ್ತಿ ನಾನು. ನಾವು ಅಮೃತನ ಆದ್ವಲ್ಲ ಅಂತ ಬಂತು.
ಅಲ್ಲ?
ಪ್ರತಿ ವರ್ಷ ಬರ್ತಾರೆ ಇವರು, ನಾನು ಬರಲ್ಲಮ್ಮ, ಸುಳ್ಳು ಹೇಳ್ಬಾರ್ದು.
ಹಾ,
ಈಗ ಅವ್ರ ದರ್ಶನ ಆಗಿ ನೋಡು. ಹಾಂ, ಇವಾಗ ಖುಷಿ ಆಗಿದ್ರು, ಭಾಳ ಸಂತೋಷ ಆಯ್ತು ರೀ.
ಇವಾಗ ಖುಷಿಯಾಗಿದ್ದೀರಾ ನೀವು? ಬಹಳ ಸಂತೋಷ ಆಯ್ತು,
ಅವ್ರ ಆಶೀರ್ವಾದ ಇರಲಿ ಸಾಕು.
ಸಾಕು.
ಹ್ಞೂ,
ಅವ್ರ ಸಿನಿಮಾದ ಯಾವ್ದಾದ್ರು ಹಾಡ್ ನೆನ್ಪಿದ್ಯಾ ನಿಮ್ಗೆ?
ನೆನಪಮ್ಮ ಬರು. ಇವನೇ ಆಡ್ತಾನ್ರಿ ಜಾಸ್ತಿ.
ನಿಮ್ ಮಗ ಆಡ್ತಾರಾ?
ಹಾಂ, ಅವ್ರದ್ದು ಪಿಕ್ಚರ್ ಎಲ್ಲ ಪದಗಳೆಲ್ಲ ಆಡ್ತಾನ ಅವನು.
ಎಲ್ಲ ಬರುತ್ತೆ ಅವರಿಗೆ.
ಹಾಂ ಹಾಂ, ಭಾಳ ಸಂತೋಷ ಆಯ್ತಮ್ಮ.
ಓಕೆ ಅಮ್ಮ, ನಮ್ ಜೊತೆಗ್ ಮಾತಾಡಿದ್ದಕ್ಕೆ ನಿಮಗೆ ತುಂಬಾ thanks ಅಮ್ಮ.
ನೀವು ಯಾವ ಊರರಮ್ಮ?
ನಾವು ಚಿಕ್ಕಮಂಗ್ಳೂರು.
ಚಿಕ್ಕಮಂಗ್ಳೂರು. ಹಾಂ, ಅದಕ್ಕೆ ಭಾಷೆ ಬೇರೆ ಬರ್ತದೆ, ಮೇಲ್ಗಡೆ ಭಾಷೆ.
ಹಾ, ನೋಡಿದ್ರಲ್ವಾ, ಇದು Duniya vijay ಅವರ ಹಿರಿಯ ಅಭಿಮಾನಿಯ ಒಂದು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆಗೆ ಪಲ್ಲವಿ ಎನ್ ರಾಜ್, Kannada Pichhar.